ಇಂದಿನ ರೆಸಿಪಿ ಬೇಸಿಗೆಗೆ ತಂಪಾದ ಕರಬೂಜ ಹಣ್ಣಿನ ಜ್ಯೂಸ್. ಮಾರ್ಕೆಟ್ಗಳಲ್ಲಿ ಸಿಗುವ ಜ್ಯೂಸ್ ಥರನೇ ಮಾಡುವ ವಿಧಾನ ನೋಡೋಣ. ಮೊದಲಿಗೆ ನಾನು ಇಲ್ಲಿ ಹಣ್ಣಾಗಿರುವ ಕರಬೂಜವನ್ನು ತೆಗೆದುಕೊಂಡಿದ್ದೇನೆ. ಹಣ್ಣಾಗಿರುವ ಕರಬೂಜವನ್ನೇ ತೆಗೆದುಕೊಳ್ಳಿ, ಜ್ಯೂಸ್ ತುಂಬ ರುಚಿಯಾಗಿರುತ್ತದೆ. ನಂತರ ಒಂದು ಮಿಕ್ಸಿ ಜಾರ್ನಲ್ಲಿ ಕರಬೂಜ ಹಣ್ಣಿನ ಕಾಲು ಭಾಗದಷ್ಟು ಹಣ್ಣನ್ನು ಸಿಪ್ಪೆ ಮತ್ತು ಬೀಜ ತೆಗೆದು ಹಾಕಿಕೊಳ್ಳಿ. ನಂತರ ಇದಕ್ಕೆ ಒಂದರಿಂದ ಎರಡು ಟೇಬಲ್ ಸ್ಪೂನ್ನಷ್ಟು ಸಕ್ಕರೆಯನ್ನು ಸೇರಿಸಿ ಗ್ರೈಂಡ್ ಮಾಡಿ. ನಾನು ಇಲ್ಲಿ ಒಂದು ಗ್ಲಾಸ್ ಆಗುವಷ್ಟು ಜ್ಯೂಸನ್ನು ಮಾಡುತ್ತಿದ್ದೇನೆ. ಈಗ ಚೆನ್ನಾಗಿ ಗ್ರೈಂಡ್ ಮಾಡಿದ ಈ ಮಿಶ್ರಣವನ್ನು ಒಂದು ಬೌಲ್ಗೆ ಹಾಕಿಕೊಳ್ಳಿ. ನಂತರ ಅರ್ಧ ಗ್ಲಾಸ್ನಷ್ಟು ನೀರನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ಮಾರ್ಕೆಟ್ಗಳಲ್ಲಿ ಕರಬೂಜ ಹಣ್ಣಿನ ಜ್ಯೂಸ್ ಜಾಸ್ತಿ ಗಟ್ಟಿಯಾಗಿರುವುದಿಲ್ಲ. ನಂತರ ಒಂದು ಗ್ಲಾಸ್ಗೆ ಐಸ್ ಕ್ಯೂಬನ್ನು ಹಾಕಿ ಇದಕ್ಕೆ ರೆಡಿಯಾದ ಜ್ಯೂಸನ್ನು ಹಾಕಿಕೊಳ್ಳಿ. ಈಗ ರುಚಿಕರವಾದ ಮಾರ್ಕೆಟ್ನ ರೀತಿಯ ಜ್ಯೂಸ್ ಮನೆಯಲ್ಲೇ, ಅದು ಐದೇ ನಿಮಿಷಗಳಲ್ಲಿ ರೆಡಿ. ಈ juice recipe ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಹೊಸ ರೆಸಿಪಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.